ನಮಸ್ಕಾರ ಸಮಸ್ತ ಈಡಿಗ ಕುಲ ಬಾಂಧವರಿಗೆ ಕನ್ನಡರತ್ನ ಡಾಕ್ಟರ್ ಮಂಚೇಗೌಡರ ಪ್ರಣಾಮಗಳು. ಬಂಧುಗಳೇ ಬಂಧುಗಳೇ ಇವತ್ತು ಮಾಧ್ಯಮದಲ್ಲಿ ಪ್ರತಿ ಮಾಧ್ಯಮದಲ್ಲೂ ಕೂಡ ನೋಡ್ತಾ ಇದ್ದರೆ ಇಡೀ ರಾಜ್ಯ ಸರ್ಕಾರ ಅಲ್ಲೋಲ ಕಲ್ಲೋಲಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಆದರೆ ಈಡಿಗರು ಮಾತ್ರ ನಿದ್ರೆಯಲ್ಲಿದ್ದಾರೆ ಅಂತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಈಡಿಗ ಶಾಸಕರು, ಈಡಿಗ ಮಿನಿಸ್ಟ್ರುಗಳು, ಈಡಿಗ ಎಮ್ ಎಲ್ ಸಿಗಳು, ಈಡಿಗ ಜನಾಂಗದ ನಾಯಕರುಗಳು, ಈಡಿಗ ಜನಾಂಗ ಹೆಸರಿನಲ್ಲಿರ್ತಕ್ಕಂಥ ಈಡಿಗ ಸಂಘ ಸಂಸ್ಥೆಗಳು ಎಲ್ಲ ತಟಸ್ಥವಾಗಿ ನಿದ್ದೆ ನಿದ್ರಾಲೋಕದಲ್ಲಿ ರಾರಾಜಿಸ್ತಾ ಇದ್ದಾವೆ ಅಂತಕ್ಕಂಥ ಭಾವನೆ ನನಗನ್ನಿಸ್ತಾ ಇದೆ. ಬಂಧುಗಳೇ, ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಮಾಧ್ಯಮದಲ್ಲಿ ಎಲ್ಲ ಜಾತಿ ಜನ ಜನಗಣತೆ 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 ಅಂತಕ್ಕಂಥದ್ದನ್ನು ನಾವು ದೊಡ್ಡವರಿದ್ದೀವಿ, ನಾವು ದೊಡ್ಡವರಿದ್ದೀವಿ, ನಾವು ಇವತ್ತು ಹಾಗಿದ್ದೀವಿ ಹೀಗಿದ್ದೀವಿ ಅಂತಕ್ಕಂಥದ್ದನ್ನು ಪುಂಖಾನುಪುಂಖವಾಗಿ ಮಾತಾಡ್ತಕ್ಕಂಥದ್ದನ್ನು ನಾವು ಟಿ ವಿಯಲ್ಲಿ ಕಾಣ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಮಾಧ್ಯಮ ಮಿತ್ರರು ಹೇಳ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ಕೇವಲ ಈಡಿಗರು ಹದಿನೈದು ಲಕ್ಷ ಜನ ಮಾತ್ರ ಇದ್ದೀರಿ ನೀವು ಅಂತಕ್ಕಂಥದ್ದನ್ನು ಒತ್ತಿ ಒತ್ತಿ ಹೇಳ್ತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ. ಆದರೆ ನಮ್ಮ ಜಾತಿನಲ್ಲಿ ದೊಡ್ಡ ದೊಡ್ಡ ನಾಯಕರು ಬೊಗಳೆ ಬಿಡ್ತಾರೆ. ಏನೇಳಿ ಬೊಗಳೆ ಬಿಡ್ತಾರೆ, ಮುಗಳ ಕೈ ಹಾಕ್ಕೊಂಡು ಬೊಗಳೆ ಬಿಡ್ತಾರೆ ಮುಂಡೆ ಮಕ್ಕಳು. ಅರವತ್ತು ಲಕ್ಷ ಇದ್ದೀವಿ, ಎಪ್ಪತ್ತು ಲಕ್ಷ ಇದ್ದೀವಿ, ತೊಂಬತ್ತು ಲಕ್ಷ ಇದ್ದೀವಿ, ಹೀಗೆಲ್ಲ ಬೋಳೆ ಬಿಡ್ತಾರೆ. ಎಷ್ಟು ಅಯೋಗ್ಯರಲ್ಲ ನೀವೆಲ್ಲ, ಎಷ್ಟು ಅಯೋಗ್ಯರು ಅಂತಂದರೆ, ನಿಮ್ಮ ಜಾತಿ ಗಣತಿಯನ್ನು ನೀವೇ ಮಾಡ್ಕೊಳ್ಳೋಕೆ ನಿಮಗೆ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಬೇಕು ನಿಮಗೆ ಜನಾಂಗದ ಸಂಘ ಸಂಸ್ಥೆಗಳು? ಯಾಕೆ ಬೇಕು ನಿಮಗೆ ಜನಾಂಗದ ಸಂಘ ಸಂಸ್ಥೆಗಳು? ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷ ಆದರೂ ಕೂಡ ನಿಮಗೆ ಜನಗಣತಿಯನ್ನು, ನಿಮ್ಮ ಜಾತಿ ಗಣತಿಯನ್ನು, ನಿಮ್ಮ ಜಾತಿ ಗಣತಿಯನ್ನು ನೀವು ಮಾಡಲಿಕ್ಕೆ ಆಗಲಿಲ್ಲ ಅಂದಮೇಲೆ ನಿಮಗೆ ಯಾಕ್ರಿ ಬೇಕು ಜನಾಂಗದ ಹೆಸರಿನಲ್ಲಿ ಸಂಘ ಸಂಘ ಸಂಸ್ಥೆಗಳು? ಜೊತೆಯಲ್ಲಿ ಶಾಸಕರಿದ್ದೀರಿ, ನಿಮಗೆ ಕತ್ತೆ ಕಾಯ್ತಾ ಇದ್ದೀರೇನು? ಹಾಂ, ಕತ್ತೆ ಕಾಯ್ತಾ ಇದ್ದೀರಾ? ಮಂತ್ರಿಗಳಿದ್ದೀರಿ, ಎಮ್ ಎಲ್ ಸಿಗಳಿದ್ದೀರಿ, ಎಂ ಪಿಗಳಿದ್ದೀರಿ, ಹಾಂ, ನೀವೆಲ್ಲ ಏನು ಮಾಡ್ತಾಯಿದ್ದೀರಿ? ಇಲ್ಲ ನಿಮ್ಗೆ ಜಾತಿ ಜಾತಿಗೆ ಆಗ ಸಹಕಾರ ಕೊಡ್ಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂದಮೇಲೆ ಆ ಜಾತಿ ಹೆಸರು ಯಾಕೆ ಹೇಳ್ತೀರಿ ನೀವು? ಯಾವ್ದಾದ್ರು ಹೋಗೋ ಧರ್ಮ ಬೇರೆದ್ರ ಕನ್ವರ್ಟ್ ಆಗ್ರಿ ಅಲ್ವೇ? ನನ್ನ ಜಾತಿ ಅಂತಕ್ಕಂಥ ಹೆಮ್ಮೆ ನಮಗಿಲ್ಲ ಅಂದಮೇಲೆ ನಾವಿದ್ದು ಪ್ರಯೋಜನ ಇಲ್ಲ ರೀ. ಸತ್ತಂತೆ ಸತ್ತಂತಿಹರನ್ನು ಬಡಿದೆಚ್ಚರಿಸು ಅಂತಕ್ಕಂಥ ಏನು ನಮ್ಮ ಕುವೆಂಪುರ ವಾಣಿ ಪ್ರಕಾರದಲ್ಲಿ ನೀವೆಲ್ಲ ಸತ್ತ ಜೀವಗಳು, ಜೀವ ಇರ್ತಕ್ಕ ಸತ್ತೋಗಿರಿ ನೀವು.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಜನಾಂಗದ ಸಂಘ ಸಂಸ್ಥೆಯವರು, ಮುಖ ಮುಖ ಮುಖಪಡಿರ್ತಕ್ಕಂಥ ಸಂಘ ಸಂಸ್ಥೆಯವರು, ನಿಮ್ಮ ಜನಾಂಗದ ಇ ಸಿ ಮೆಂಬರ್ಸ್ಗಳು ಪ್ರತಿ ಜಿಲ್ಲೆಯಲ್ಲೂ ಇದ್ದಾರೆ. ಅವ್ರೇನು ಕತ್ತೆ ಕಾಯಲ್ಲ, ಅವ್ರಿಗೇನು ಬೇರೆ ಕೆಲಸ ಇರಲ್ಲ. ಇ ಸಿ ಮೆಂಬರ್ ಎಲೆಕ್ಷನ್ ನಿಂತ್ಕೊಂಡ್ಬಿಟ್ಟು ಗೆಲ್ಲಿತಾರಲ್ಲ, ಅವ್ರೇನು ಕತ್ತೆ ಕಾಯಲ್ಲ. ತಾಲೂಕಲ್ಲಿ ಜನ ಜನಾಂಗದ ಅಧ್ಯಕ್ಷರಿದ್ದಾರೆ, ಅವ್ರೇನು ಕತ್ತೆ ಕಾಯಲ್ಲ. ಅವ್ರಿಗೆ ಜವಾಬ್ದಾರಿ ಕೊಡಿ. ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಜನ ಜನಸಂಖ್ಯೆ ಇದೆ ಅಂತಕ್ಕಂಥದ್ದನ್ನು ಒಂದು ಪ ಪತ್ರಿಕೆ ಅರ್ಜಿ ಮಾಡಿಸ್ಬಿಟ್ಟು ಫಿಲಪ್ ಮಾಡ್ಲಿಕ್ಕೆ ಹೇಳ್ರಿ. ಯಾಕಾಗೋದಿಲ್ಲ? ಯಾಕೆ ಮಾಡೋದಿಲ್ಲ? ನೋವಾಗುತ್ತೆ ರೀ. ಇವಾಗ ಬರೀ ಹದಿನೈದು ಲಕ್ಷ ಜನ ಅಂತ ಹೇಳ್ತಾರೆ ಸರ್ಕಾರದ ಅಯೋಗ್ಯ ಸರ್ಕಾರದವರು. ಹದಿನೈದು ಲಕ್ಷ ಜನ ನಮ್ಮಂತವನ್ನ ಎಲ್ಲಿ ತುಳಿತಾ ಇದ್ರಿ ಅವರು? ಇದನ್ನ ಇದನ್ನ ನೋಡ್ಕೊಂಡು ನೀವು ಸುಮ್ಮನೆ ಕುಂದಿರ್ತೀರನ್ರಿ ನೀವು? ವಿಧಾನಸೌಧದಲ್ಲಿ ಧ್ವನಿ ಎತ್ತಿರನ್ರಿ ನೀವು? ಏನು ಮಾಡ್ತಾ ಇದ್ರಿ ಮಿನಿಸ್ಟ್ರೇ? ಏನು ಮಾಡ್ತಿದ್ರಿ ಎಮ್ ಎಲ್ ಎಗಳೇ? ಏನು ಮಾಡ್ತಾ ಇದ್ರಿ ಎಮ್ ಎಲ್ ಸಿಗಳು? ಧ್ವನಿ ನರಸತ್ ನರಸತ್ತು ಥರ ಮಾತಾಡ್ತೀರಲ್ಲ ನೀವು, ನರಸತ್ತು ಥರ ಮಾತಾಡ್ತೀರಿ. ಒಬ್ರು ಧ್ವನಿನೇ ಎತ್ತಲ್ವಲ್ರಿ. ಹಾಂ ನೋಡಿ, ಎಂ ಬಿ ಪಾಟೀಲ್ ಹೇಳ್ತಾ ಇದ್ದ, ಜನಾಂಗದ ವಿಚಾರಕ್ಕೆ ಬಂದು ನಾನು ಮುಂದಿರ್ತೀನಿ ಅಂತ ಹೇಳ್ತಾ ಇದ್ದ. ನೋಡಿ, ಎದೆ ತಟ್ಕೊಂಡು ಹೇಳ್ತಾನ್ರಿ. ಅದು ಗಂಡು ಮಗ, ಅದು ಗಂಡು ಸ್ಥಾನ ಅದು. ಹಾಂ ಬಿಡ್ತಾ ನಾವು ಒಕ್ಕಲಿಗರು ಒಕ್ಕಲು ವಿಚಾರ ಬಂದ್ರೆ ಒಕ್ಕಲಿಗರು ಬಿಡ್ತಾರಾ? ಕುರುಬರು ವಿಚಾರ ಬಂದ್ರೆ ಕುರುಬರು ಬಿಡ್ತಾರಾ? ಆದರೆ ನರಸತ್ತ ನಾವು ಏನು, ನಾವು ನಮ್ಮ ಜನಾಂಗದ ನಾಯಕರುಗಳು ಇದ್ರಿ, ನಿಮ್ಮ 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 ಯೋಗ್ಯತೆಯನ್ನು ತೋರಿಸುತ್ತೆ ಅಲ್ಲಿ. ಬರೀ ಜಾತಿ ಹೆಸರು ಹೇಳ್ಕೊಂಡು O B two A category ಇಟ್ಕೊಂಡ್ಬಿಟ್ಟು ಈಡಿಗ ಜನಾಂಗ ಹೆಸರು ಹೇಳ್ಕೊಂಡು ನೀವು ಸ ವಿಧಾನಸಭೆಯಲ್ಲಿ ಕುಂತ್ಕೊಂಡಿರ್ತಕ್ಕಂಥದ್ದು ಅಲ್ಲ ಸ್ವಾಮಿ. ಕಿಂಚಿತ್ತಾದ್ರೂ ಜನಾಂಗಕ್ಕೆ ಯೋಚನೆ ಮಾಡ್ರಿ, ಜನಾಂಗದ ಬಗ್ಗೆ ಯೋಚನೆ ಮಾಡ್ರಿ. ನನ್ನ ಜನ ಇಷ್ಟಿದೆ ಅಂತ ಹೆಮ್ಮೆಯಿಂದ ಒಬ್ಬರು ಉಸಿರು ಬಿಡಕ್ಕೆ ರೆಡಿ ಇಲ್ವಲ್ರಿ ನೀವು? ನಾವು ಮಾಡೋಕ್ಕಾಗತ್ತನ್ರಿ ಅದು? ನಾವು ಮಾಡೋಕ್ಕಾಗತ್ತಾ ಅದನ್ನ? ಅಥವಾ ಎಲ್ಲೋ ಇರ್ತಕ್ಕಂಥ ಹಿಡುಗರು ಹಿಡುಗರು ಮಾಡೋಕ್ಕಾಗತ್ತದ ಅದನ್ನ? ಒಂದು ಆರ್ಡರ್ ಮಾಡ್ರಿ. ನೀವೆಲ್ಲ ದೊಡ್ಡ ದೊಡ್ಡ ಸ್ಥಾನ ಕುಂತಿರ್ತೀವಿ, ಒಂದು ಆರ್ಡರ್ ಮಾಡಿ, ಏಯ್ ನಮ್ಮ ಜನಾಂಗ ಎಷ್ಟಿದೆ ಪ್ರತಿ ಹಳ್ಳಿಯಿಂದ ತರ್ಸ್ಕೊಳ್ರಿ ಅಂತ ಹೇಳ್ರಿ. ಯಾಕೆ ತರ್ಸ್ಕೊಳಕ್ಕಾಗಲ್ಲ? ನಮ್ಮ ಹಳ್ಳಿ, ನಮ್ಮ ಶಿವಮೊಗ್ಗ, ಮಂಗಳೂರು, ಉಡುಪಿ, ಸಿದ್ದಾಪುರ, ಉತ್ತರ ಕನ್ನಡ, ಶಿವಮೊಗ್ಗ, ಎಷ್ಟು ನಾಲ್ಕು ಜಿಲ್ಲೆಯಿಂದ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅಲ್ಲಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ಸ್ ಇರಲ್ವಾ? ತಾಲೂಕು ಮೆಂಬರ್ಸ್ ತಾಲೂಕು ಮೆಂಬರ್ಸ್ ಇರಲ್ವಾ? ನಾಯಕರುಗಳು ಇರಲ್ವಾ? ಅಥವಾ ನಿಮ್ಮ ಪಕ್ಷದ ಕಾರ್ಯಕರ್ತರು ಇರಲ್ವಾ? ಅವರೇನು ಗಣೇಶ್ ಕರೀತಾ ಇರ್ತಾರಂತ? ಹಾಂ, ದಯವಿಟ್ಟು ಕೂಡಲಿ ಈ ಕೂಡಲೇ ಈ ಕೂಡಲೇ ನಿಮಗೆ ಹೇಳ್ತಾ ಇದೀನಿ, ಯಾರು ವಿಧಾನಸೌಧ ಇರ್ತಕ್ಕಂಥ ಈ ಟೂ ಎ ಕ್ಯಾಟಗರಿ ಹೇಳ್ಕೊಂಡು ಜನಾಂಗದ ಹೆಸರು ಹೇಳ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು, ಎ ಸಿ ರೂಮಲ್ಲಿ ಕೂತ್ಕೊಂಡಿದ್ರು, ಎ ಸಿ ಕಾರಲ್ಲಿ ಕೂತ್ಕೊಂಡಿದ್ರು, ನಿಮಗೇನಾದ್ರು ಗೌರವ ಮಾನ ಮರ್ಯಾದೆ ಇದ್ದದ್ದೇ ಆದರೆ ಈ ಕೂಡಲೇ ನಮ್ಮ ಜನಾಂಗದವನ್ನ ಕೂಡಲೇ ಎಷ್ಟಿದೆ ಅಂತಕ್ಕಂಥದ್ದನ್ನ ಪ ಲೆಕ್ಕ ಹಾಕಿಸಿ. ಇಲ್ಲ ಅಂತಂದ್ರೆ ಸುಮ್ಮನೆ ಅಂದಾಜು ಅಂದಾಜು ಲೆಕ್ಕ ಹಾಕ್ಬೇಕು. ನಾವು ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ, ತೊಂಬತ್ತು ಲಕ್ಷ ಅಂತ ಬೋಳ ಬಿಡ್ಕೊಂಡು ತಿರುಗ್ತೀವಿ ನಾವು. ನೀವು ನೋಡಿ, ಇಲ್ಲಿ ನೋಡಿದ್ರೆ ಸರ್ಕಾರ ಹದಿನೈದು ಲಕ್ಷ ಅಂತ ಬೊಗಳ ಬಿಡ್ತಾರೆ. ಇದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಣ್ರಿ, ಒಪ್ಕೋಬೇಕಣ್ರಿ. ಈ ಕೂಡಲೇ ಯಾರು ಸಂಬಂಧಪಟ್ಟಿರ್ತಕ್ಕಂಥ ಜನಾಂಗದ ಏನು ಈಡಿಗ ಪ್ರದೇಶ ಈಡಿಗ ಸಂಘ ಅಂತ ಹೆಸರು ಇಟ್ಕೊಂಡಿದ್ದೀರಿ. ನೀವು ಕೇವಲ ಹನ್ನೆರಡು ಸಾವಿರ ಜನ ಮೆಂಬರ್ಶಿಪ್ಪಲ್ಲಿ ಅಧ್ಯಕ್ಷರಾಗಿರಿ ಅಂತ ಗೊತ್ತಿದೆ. ಆದರೂ ಕೂಡ ಅದು ಆಗೋದು ಬೇಡ. ನಿಮ್ಮ ನೇತೃತ್ವದಲ್ಲಿ ಒಂದು ದೊಡ್ಡ ಆಂದೋಲನ ಮಾಡಿ ಒಂದು ಕರೆ ಕೊಡ್ರಿ. ಎಲ್ಲೆಲ್ಲ ಯಾವ್ಯಾವ ಊರಿನಲ್ಲಿ ಈಡಿಗರಿದ್ದೀರಿ, ಎಷ್ಟು ಜನ ಇದ್ದೀರಿ, ಹೆಣ್ಣೆಷ್ಟು ಗಂಡೆಷ್ಟು, ನಪುಂಸಕರು ಎಷ್ಟು, ವಯಸ್ಸಾದರೂ ಎಷ್ಟು, ಎಲ್ಲ ಡೀಟೇಲ್ಸ್ ತಗೊಳ್ಳೋಕೆ ಪ್ರಯತ್ನ ಮಾಡಿರಿ. ಎಲ್ಲ ಬಂದು ಅರ್ಜಿಗಳು ಬೀಳಿ, ನಿಮ್ಮ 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 ಇದಕ್ಕೆ ಹೆಡ್ ಆಫೀಸಿಗೆ ಬೀಳಿ, ಹೆಡ್ ಹೆಡ್ ಆಫೀಸಿಗೆ ಬಂದು ಲೆಕ್ಕ ಹಾಕಿ ಸರ್ಕಾರಕ್ಕೆ ಮಕ್ಕಕ್ಕೆ ಮಂಗಾರ್ತಿ ಮಾಡ್ರಿ, ಉಗಿರಿ ಕ್ಯಾಕರ್ಸಿ, ನಮ್ಮ ಜನ ಇಷ್ಟು ಇದ್ದಾರೆ ಯಾಕೆ ಸುಳ್ಳು ಲೆಕ್ಕ ಕೊಡ್ರಿ ಅಂತ ಉಗಿರಿ. ನಿಮ್ಮಲ್ಲಿ ತಾಕತ್ತಿಲ್ಲ ಅಂತ ರಾಜೀನಾಮೆ ಕೊಟ್ಟೋಗ್ರಪ್ಪ, ನಾವು ಯಾಕೆ ಹೇಳ್ತೀವಿ? ನಿಮ್ಗೆ ಆಗೋದಿಲ್ಲ ರಾಜೀನಾಮೆ ಕೊಟ್ಟೋಗ್ರಿ, ಬೇರೆ ಮಾಡ್ತಾರೆ, ಯಾರು ಮಾಡಿಸ್ತೀವಿ ಅಲ್ವೇ? ತಾಕತ್ತಿರನ್ನ ಕುಂದ್ರಿಸಿ ಮಾಡಿಸ್ತೀವಿ ಅಲ್ವೇ? ಇಲ್ಲ ಅಂತಂದರೆ ನೀವು ನಿಮ್ಗೆ ಏನಾಗ್ತೈತಿ? ನಿಮಗೇನು ಆಗಲ್ಲ. ಎಲ್ಲ ನರಸತ್ರ ಹತ್ರ ಬಕೆಟ್ ಹಿಡ್ಕೊಂಡು ಬಕೆಟ್ ಹಿಡ್ಕೊಂಡು ಜಬ ಜ ಏನು ಜೈಕಾರ ಹಾಕಂತ ಓಡಾಡ್ತಕ್ಕಂಥದ್ದು ನಮಗೆ ನೆಸೆಸಿಟಿ ಇಲ್ಲ ಅಂತಕ್ಕಂಥ ಹೇಳ್ತಾ ಬಂಧುಗಳೇ, ಇದನ್ನು ಕೇವಲ ಸಾಂಕೇತಿಕವಾಗಿ ನಾನು ಇದನ್ನು ವಿಡಿಯೋ ಮಾಡಿದ್ದೀನಿ. ನಿಮ್ಮೆಲ್ಲರ ಆಕ್ರೋಶಗಳು ಪ್ರತಿಯೊಬ್ಬರು ಏ ಈಡಿಗ ನೋಡ್ರಿ, ಮಂಚೇಗೌಡ ಒಬ್ಬನೇ ಈಡಿಗಲ್ಲ, ಅಥವಾ ತಿಮ್ಮೇಗೌಡ ಒಬ್ಬನೇ ಈಡಿಗಲ್ಲ, ಅಥವಾ ಮತ್ತು ಮಧು ಬಂಗಾರಪ್ಪನೊಬ್ಬ ಈಡಿಗಲ್ಲ, ಅಥವಾ ಕೆಲವು ನಾಯಕರು ಈಡಿಗರಲ್ಲ. ಪ್ರತಿಯೊಬ್ಬ ಈಡಿಗನು, ಪ್ರತಿಯೊಬ್ಬ ಕಟ್ಟ ಕಡೆಯ ಬಡವನಿಗೂ ಕೂಡ ಹಕ್ಕಿದೆ. ನಿಮ್ಮ ಕೈಯಲ್ಲಿ ಮೊಬೈಲ್ ಇದ್ದಾವೆ, ನಿಮ್ಮ ಕೈಯಲ್ಲಿ ಮೊಬೈಲ್ ಇದ್ದಾವೆ, ಒಂದು ಮೊಬೈಲಲ್ಲಿ ವಿಡಿಯೋ ಮಾಡಿ ನಮ್ಮ ಏನು ಏನು ಮಾತಾಡ್ಬೇಕು ಮಾತಾಡಿ ಉಗಿರ್ ಕಳಿಸ್ರಿ ಕಳಿಸ್ರಿ. ಯಾಕೆ ಹರಿದು ಹರಿದಾಡ್ತದೆ, ಲಕ್ಷಾಂತರ ಜನ ಹರಿದಾಡ್ತತೆ. ಅವಾಗ ಮಕ್ಕಕ್ಕೆ ಮಂಗಾರ ಮಂಗಾರತ ಆಗ್ತಿತ್ತು ಅವರಿಗೆಲ್ಲ. ಅದನ್ನ ಬಿಟ್ಬಿಟ್ಟು ನೀವು ಈಡಿಗ ನಮಗೆ ಹಾಕಬೇಕು, ಇಡೀ ಸಂಘ ಮಾಡಲಿ, ಅಯ್ಯೋ ನಮಗೆ ಹಾಕಬೇಕು ಆ ಮಿನಿಸ್ಟರ್ ಮಾಡಲಿ, ಅಯ್ಯೋ ನಮಗೆ ಹಾಕಬೇಕು ಎಮ್ ಎಲ್ ಎಗಳು ಮಾಡಲಿ, ಇಲ್ಲ ಮಂಚೇಗೌಡರು ಮಾಡಲಿ ಅಂತಕ್ಕಂಥ ಈಗ ತಾತ್ಸಾರ ಇದೆಯಲ್ಲ, ನಿಮ್ಮ ತಾತ್ಸಾರ ನಿಮ್ಮ ಕಾಲ ಮೇಲೆ ಕಲ್ಲು ಹಾಕೋತೀರಿ ನೀವು, ಇಲ್ಲ ನಿಮ್ಮ ತಲೆ ಮೇಲೆ ಚಪ್ಪಡಿ ಹಾಕೋತೀರಿ ನೀವು. ಮುಂದಿನ ಭವಿಷ್ಯದ ನಿಮ್ಮ ಮಕ್ಕಳ ಭವಿಷ್ಯದ ಚಪ್ಪಡಿ ಕಲ್ಲು ಹಾಕೋಕೆ ಪ್ರಯತ್ನ ಮಾಡ್ತೀರಿ. ಹಾಗಾಗಬಾರ್ದು. ಪ್ರತಿಯೊಬ್ಬ ಈಡಿಗನ ಮನೆಯಲ್ಲೂ ಕೂಡ ಫೋನ್ ಇದ್ದಾವೆ, ಪ್ರತಿಯೊಬ್ಬ ಹುಡುಗರ ಕೈಲಿ ಫೋನ್ ಇದ್ದಾವೆ. ಆದಷ್ಟು ಮ್ಯಾಕ್ಸಿಮಮ್ ಉಗಿದು ಉಗಿದು ಉಪ್ಪಿನಕಾಯಿ ಹಾಕಿಬಿಟ್ಟು ವಿಡಿಯೋ ಕಳಿಸ್ಕೊಡಿ, ಎಲ್ಲ ಕಡೆ ಅಡ್ಡಾಡಲಿ ಅಲ್ವೇ? ಇಲ್ಲಾಂದ್ರೆ ಯಾವ ನಂಬರ್ ಬೇಕು ಅಂತ ಹೇಳಿ ನಾವು ಕೊಡ್ತೀವಿ, ಅವ್ರಿಗೆ ಡೈರೆಕ್ಟ್ ಫಾರ್ವರ್ಡ್ ಮಾಡಿ. ಆಗ್ಬೋದಾ? ನಮಸ್ಕಾರ ಬಂಧುಗಳೇ.